ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಸರ್, ಒಂದು ಮಹೀಂದ್ರ ವೆರಿಟೋ ಅಲ್ಲ ಗಾಡಿದು?
ಹೌದು, ಮಹೇಂದ್ರ.
ಮಾಡಲ್ ಎಷ್ಟು ಸರ್ ಗಾಡಿ?
ಹಲೋ.
ಹಲೋ.
ವೆರಿಟೋ.
ಮಾಡಲ್ ಎಷ್ಟು ಅಂದ್ರೆ ಸರ್ ಇದು ಗಾಡಿ?
ಸರ್, 2012.
12 ಮಾಡಲ್. ಓನರ್ನ?
ಸರ್, ಓನರ್ ಎಲ್ಲ ಬಂದು ನಾಲ್ಕು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ.
ಹ್ಞೂ ಹ್ಞೂ ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಸರ್, ಲೋನ್ ಏನು ಇಲ್ಲ ಸರ್.
ಲೋನ್ ಏನಿಲ್ಲ?
ಹಾಂ, ಏನೂ ಇಲ್ಲ.
ಹೌದಾ?
ಹಾಂ.
ಇದು ಗಾಡಿದು ಫೀಚರ್ಸ್ ಸರ್?
ಸರ್, ಗಾಡಿದು power windows, power steering with AC.
System ಎಲ್ಲ ಇದೆಯಾ?
ಸರ್?
ಸಿಸ್ಟಮ್ ಎಲ್ಲ ಆಯ್ತಾ?
ಹಾಂ ಸರ್.
ಸಿಸ್ಟಮ್ ಇದೆ ಏನಂದೆ?
ಹಾಂ, ಸಿಸ್ಟಮ್ ಎಲ್ಲ ಇದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಸರ್, ಚಿಂತಾಮಣಿ.
ಚಿಂತಾಮಣಿ.
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಚಿಂತಾಮಣಿ.
ಹೌದಾ? ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಗಾಡಿ ಬಂದು ಫೈನಲ್ ರೇಟ್ ಬಂದು ಸರ್, 2.20 ಹೇಳ್ತಾ ಇದೀವಿ. ನಿಮ್ ಕಡೆಯಿಂದ ಏನಾದ್ರು ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
2.20 ಹೇಳ್ತಾ ಇದ್ದೀರಾ?
ಹಾ.
ನೆಗೋಷಿಯಬಲ್. ಮಾಡಲ್ ಎಷ್ಟಂದ್ರೆ ಗಾಡಿ 2000?
ಸರ್, 2012.
12. ಓನರ್ ಸಿಂಗಲ್?
ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಹೌದು ಸರ್.
2.20 ಹೇಳ್ತಿದ್ದೀರಾ?
ಹೌದು ಸರ್.
ನೆಗೋಷಿಯಬಲ್?
ನೆಗೋಷಿಯಬಲ್. ನೀವು ಬಂದ ಈ ಕಡೆಯಿಂದ ಬಂದ್ರೆ ಏನಾದ್ರು ಕಮ್ಮಿ ಮಾಡ್ಕೊಡ್ತೀವಿ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ.
Okay okay, thank you.
Okay, thank you sir.